ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು, ಯಾವುದೇ ಕೆಡಕಾಗಬಾರ್ದು ಅನ್ನುವಂಥ ದೃಷ್ಟಿಯಿಂದಾಗಿ ಇವತ್ತು ಕಲಾವಿದರ ಸಂಘದಿಂದ ಪೂಜೆಯನ್ನ ಮಾಡ್ತಾ ಇದ್ದಾರೆ, ಹೋಮವನ್ನ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಸಾಕಷ್ಟು ನಟ ನಟಿಯರು ಭಾಗಿಯಾಗ್ತಾ ಇದ್ದಾರೆ, ಅದರ ಜೊತೆಗೆ ಹಿರಿಯ ಕಲಾವಿದರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಸದ್ಯ ನನ್ನ ಜೊತೆ ವಾಣಿಶ್ರೀ ಅವರಿದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ.
ನಮಸ್ತೆ.
ಇವತ್ತು ಕಲಾವಿದ ಸಂಘಕ್ಕೆ ಒಳ್ಳೇದಾಗಬೇಕು, ಕಲಾವಿದರಿಗೆ ಒಳ್ಳೇದಾಗಬೇಕು ಅಂತ ಹೇಳಿ ಹೋಮವನ್ನ ಮಾಡ್ತಾ ಇದ್ದೀರಾ, ಏನ್ ವಿಶೇಷತೆ, ಬೇರೆ ಏನಾದರೂ ಕಾರಣಗಳಿದೆಯಾ?
ಬೇರೆ ಏನು ವಿಶೇಷತೆ ಇಲ್ಲ, ಅದೇ ಕಲಾ ನಾವು ಫೇಸ್ ಮಾಡ್ತಾ ಇರೋಂಥ ಇಂಡಸ್ಟ್ರಿಯಲ್ಲಿ ಫೇಸ್ ಮಾಡ್ತಾ ಇರೋವಂಥ ಏರುಪೇರುಗಳಾಗಿರ್ಬೋದು, ಬೇರೆ ಕಷ್ಟ ನಷ್ಟಗಳಾಗಿರ್ಬೋದು, ಜನರು ಥಿಯೇಟ್ರಿಗೆ ಬರದೇ ಇರೋದು, ಚಿತ್ರಗಳು ಚೆನ್ನಾಗಿದ್ದರೂ ಜನರು ಥಿಯೇಟ್ರಿಗೆ ಬಂದು ನೋಡ್ತಾ ಇಲ್ಲ, ಈ ಥರ ಸಮಸ್ಯೆಗಳು ಆಗ್ತಾ ಇರೋದ್ರಿಂದ ಎಲ್ರಿಗೂ ಒಳ್ಳೇದಾಗಲಿ. ಅಂದರೆ ಕ್ಯಾಮ್ರಾದ ಮುಂದೆ ಕೆಲಸ ಮಾಡೋರಿಗೆ, ಕ್ಯಾಮ್ರಾದ ಹಿಂದೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕೆಲಸ ಮಾಡೋ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕಲಾವಿದ ಸಂಘದವರು ಮೃತ್ಯುಂಜಯ ಹೋಮ, ಗಣೇಶ ಹೋಮ ಮತ್ತು ಇದು ಆಶ್ಲೇಷ ಬಲಿ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಒಂದು ಇಂಡಸ್ಟ್ರಿ ಎಲ್ರಿಗೂ ಒಳ್ಳೇದಾಗಬೇಕು ಅಂತ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ ಅಂದರೆ ಯಾವ ಇಂಡಸ್ಟ್ರಿ ಮಾಡಿದೆ ಇಲ್ಲಿವರೆಗೂ ಹೇಳಿ? ನಮ್ಮ ನಮ್ಮ ಕಲಾವಿದರು ಅಂದರೆ ಹಿರಿಯ ಕಲಾವಿದರು ಇದನ್ನೆಲ್ಲ ಯೋಚನೆ ಮಾಡಿ ಈ ರೀತಿ ಇವತ್ತು ಹೋಮನ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ, ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ ಕೂಡ. ಆ್ಯಂಡ್ ನನಗಂತೂ ಈ ಹೋಮ ಹವನಗಳಂದರೆ ತುಂಬಾ ಇಷ್ಟ. ನಂಗೆ ಅಂದರೆ ನಾವು ನಾವು ಅಷ್ಟು ದೊಡ್ಡ ದೊಡ್ಡ ಹೋಮಗಳು ಮಾಡೋಕ್ಕಾಗದೇ ಇದ್ದಾಗ ಅಟ್ಲೀಸ್ಟ್ ಇಲ್ಲಿ ಬಂದು ಅದ್ರ ಪ್ರಸಾದ ಆಗಲಿ, ಅದ್ರ ಜೊತೆ ಭಾಗವಹಿಸೋದಾಗಲಿ ಮಾಡಿದ್ರೆ ಅದ್ರ ಫಲಗಳು ನಮಗೂ ಸಿಗುತ್ತೆ.
ಮೇಡಮ್, ಒಂದು ಕಡೆ ಒಂದಷ್ಟು ಕನ್ನಡದ ಕಲಾವಿದರಿಗೆ ಅವಕಾಶಗಳು ಸಿಗ್ತಾ ಇಲ್ಲ, ಇನ್ನೊಂದು ಕಡೆ ಕನ್ನಡದ ಬರಹಗಾರರಿಗೆ ಹೆಚ್ಚು ಪ್ರೋತ್ಸಾಹ ಸಿಗ್ತಾ ಇಲ್ಲ, ಕಾರ್ಮಿಕರಿಗೆ ಸರಿಯಾಗಿ ಸಂಬಳ ಆಗ್ತಾ ಇಲ್ಲ ಅನ್ನುವಂಥ ಆರೋಪಗಳಿದೆ. ಇದರ ಮಧ್ಯೆ ಹೋಮ ಹವನ ಬೇಕಿತ್ತ ಅವರಿಗೆ ಈ ಖರ್ಚು ಮಾಡುವಂಥದ್ದು ಇರಬಹುದು, ಅದರ ಜೊತೆಗೆ ಈ ರೀತಿಯಾಗಿರುವಂತಹ ಸಂಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡ್ಬೋದಿತ್ತಲ್ಲ ಅನ್ನುವಂಥದ್ದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಆ ಥರ ಅಂತ ಹೇಳೋದಕ್ಕಾಗಲ್ಲ. ಸಿ, ಇವಾಗ ಎಷ್ಟು ಜನ ಕಲಾವಿದರು, ಹೊಸ ಕಲಾವಿದರುಗಳು ಬರ್ತಾನೆ ಇದ್ದಾರೆ ನಮ್ಮ ಇಂಡಸ್ಟ್ರಿಗೆ. ಸೊ ಆದ್ದರಿಂದ ನಾವು ಅವ್ರ ಕೆಲಸ ಸಿಗ್ತಲ್ಲ ಅಂದರೆ it is like flowing water. ನಮ್ಗೆ ನಮ್ಗೆ ಸಿಗುವಂಥ ಕೆಲಸ ನಮ್ಗೆ ಸಿಕ್ಕೇ ಸಿಗುತ್ತೆ. ಆದರೆ ಅಷ್ಟು ಕೆಲಸ ನಾವೇ ಮಾಡಬೇಕು ಅಥವಾ ಬೇರೆಯವ್ರು ಬಂದು, ನಾವು ಹಾಗೆ ಬೇರೆ ಇಂಡಸ್ಟ್ರಿಗೆ ಹೋಗಿ ಕೆಲಸ ಮಾಡಿದ್ದು ಉಂಟು. ಇವಾಗ ತೆಲುಗುವಲ್ಲಿ ಆಗಲಿ ತಮಿಳಲ್ಲಾಗಲಿ ಬೇರೆ ಇಂಡಸ್ಟ್ರಿಗೆ ಹೋಗಿ ಕೆಲಸ ಮಾಡಿದ್ದು ಉಂಟು. ಅದು ತಪ್ಪು ಸರಿ ಅಂತ ಹೇಳೋದಕ್ಕಾಗಲ್ಲ. It is all in director's vision. ಈ ಕ್ಯಾರೆಕ್ಟರ್ಗೆ ಇವರೇ ಸೂಟ್ ಆಗ್ತಾರೆ, ಇವರೇ ಮಾಡ್ತಾರೆ, ಇಲ್ಲಿ ಮಾಡೋರಿಲ್ಲ ಅಂತಲ್ಲ. ಬಟ್ ಅವ್ರಿಗೆ ಏನು ಅನಿಸಿದೆಯೋ ನನಗೆ ಗೊತ್ತಿಲ್ಲ. ಬಟ್ ಅದ್ರ ಅದ್ರ ಬಗ್ಗೆ ಮಾತಾಡೋ ಅಷ್ಟು ದೊಡ್ಡೋಳು ದೊಡ್ಡೋಳಲ್ಲ ಅಂತ ಅನಿಸುತ್ತೆ ನನಗೆ. It's all part and parcel. ನಮ್ಮದು ಕೆಲಸನೇ ಯಾವ ರೀತಿ ಅಂದರೆ, ಇದು ತಿಂಗಳು ಸಂಬಳ ಅಲ್ಲ. ನಮ್ಮ ಕೆಲಸ ಸಿಕ್ಕಿದಾಗ ಮಾತ್ರ ನಾವು ಕೆಲಸ ಮಾಡ್ತೀವಿ, ಒಂದು ನಮಗೊಂದು ಸಂಬಳ ಅಂತ ಸಿಗುತ್ತೆ. ಇಲ್ಲ ಅಂದರೆ ಪೂರ್ತಿ ತಿಂಗಳು ಕೆಲಸ ಮಾಡ್ತೀವಿ, ನಮ್ಮ ಪೂರ್ತಿ ತಿಂಗಳು ಸಂಬಳ ಸಿಗುತ್ತೆ, ಅಥವಾ ಎವ್ರಿ ಮಂತ್ ಇಷ್ಟೇ ಸಂಪಾದನೆ ಮಾಡ್ತೀವಿ ಅಂತ ಇಲ್ಲ. ಒಂದು ಫಿಕ್ಸ್ಡ್ ಬಜೆಟ್ ಇಲ್ಲ. ನಮಗೆಲ್ಲ ಗೊತ್ತಿದ್ದೇ ನಾವು ಇಂಡಸ್ಟ್ರಿಗೆ ಬಂದಿರೋದು. ಸೊ ಆದ್ದರಿಂದ ನಾವು ಅದನ್ನೆಲ್ಲ ಒಪ್ಕೊಂಡಿದ್ದೀವಿ. ಏರು ಪೇರುಗಳನ್ನೆಲ್ಲ ಎದುರಿಸೋದಕ್ಕೆ, ಫೇಸ್ ಮಾಡೋದಕ್ಕೆ ರೆಡಿ ಆಗಿರೋದ್ರಿಂದನೇ ನಾವು ಇಲ್ಲಿರೋದು. ಸೊ ಅದು ತಪ್ಪು, ಅದು ಸರಿ, ಇದು ತಪ್ಪು, ಇದು ಸರಿ ಅಂತ ಹೇಳೋದಕ್ಕಾಗಲ್ಲ. It all depends.
Madam, ಇನ್ನೊಂದು ಕಡೆ ಹೋಮ ಹವನ ಮಾಡುವಂಥದ್ದು ಕನ್ನಡ ಚಿತ್ರರಂಗದ ಕೆಲಸನ, ಕನ್ನಡದ ಚಿತ್ರರಂಗದ ಕೆಲಸ ಏನು, ಸಿನಿಮಾ ಮಾಡೋ ತಾನೇ ಅನ್ನುವಂಥದ್ದು ಸಾರ್ವಜನಿಕರ ಅಭಿಪ್ರಾಯ ಸಾಕಷ್ಟು ಕೇಳಿ ಬರ್ತಾ ಇದೆ, ಅದು ನಿಮ್ಮ ಕಿವಿಗೂ ಬಿದ್ದಿರಬಹುದು. ಇದಕ್ಕೆ ಏನೇ ಹೇಳ್ತೀರಾ?
ಸಿ, ಏನು ಗೊತ್ತಾ, ವಿಘ್ನನಾಶ ಅಂದರೆ ಏನಂದರೆ, ಯಾವುದೇ ಅಡೆತಡೆಗಳಿದ್ರೂ ಅದು ನಾಶ ಆಗೋಗ್ಲಿ, ಅದಕ್ಕೋಸ್ಕರನೇ ಗಣೇಶ ಹೋಮನ ಇಟ್ಕೊಂಡಿದ್ದಾರೆ, ಬೇರೆ ಹೋಮಗಳನ್ನ ಇಟ್ಕೊಂಡಿದ್ದಾರೆ. ಏನಕ್ಕಂದರೆ ಯಾವಾಗಲೂ ಈಗ ಶಾಸ್ತ್ರಗಳಲ್ಲೂ ಅಷ್ಟೇ, ಏನಾದ್ರು ಒಂದು ಹಿಂಡ್ರೆನ್ಸ್ ಇದ್ದರೆ ಅದನ್ನ ತೆಗೆಯೋದಕ್ಕೆ ಒಂದು ಪೂಜೆನೋ ಹವನನ ಮಾಡಿ ಅದನ್ನು, ಅಂದರೆ ನಾವು ನಾವು ಮಾಡ್ಕೊಂಡು ಬಂದಿರೋ ಪಾಪ ಕರ್ಮಗಳಾಗಲಿ ಅದು ನಾಶ ಆಗಿ ನಮ್ಮ ನಮ್ಮ ಕೆಲಸಗಳು ಸು ಸುಲಲಿತವಾಗಿ ನಡೀಲಿ ಅನ್ನೋದಕ್ಕೋಸ್ಕರನೇ ಈ ಹೋಮ ಹವನಗಳನ್ನೆಲ್ಲ ಇಟ್ಕೊಂಡಿರೋದು. ಮೇ ಬಿ ನಮ್ಮ ಹಿರಿಯರು ಅದನ್ನೇ ಯೋಚನೆ ಮಾಡಿರ್ಬೋದು, ಇಷ್ಟೆಲ್ಲ ಆಬ್ಸ್ಟಿಕಲ್ಸ್ ಬರ್ತಾ ಇದೆ ಅಂದರೆ they there has to be some ದೇವ್ರ ಪವರ್ ನಮ್ಗೆ ಬೇಕು, ನಮಗೆ ಅವ್ರ ಆಶೀರ್ವಾದ ಬೇಕು. ಅದನ್ನು ಆ ನಿರ್ ಆಬ್ಸ್ಟಿಕಲ್ಸ್ನ ನಿರ್ಮೂಲ ಮಾಡೋದಕ್ಕೆ ಒಂದು ಏನಾದರೂ ದೇವ್ರ ಪೂಜೆನೋ ಹವನನೋ ಏನೋ ಇಟ್ಕೊಳ್ಬೇಕು ಅಂತ ಅನ್ಸಿರ್ಬೇಕು. ಸೊ ಅದಕ್ಕೋಸ್ಕರನೇ ಇದನ್ನ ಇಟ್ಕೊಂಡಿದ್ದಾರೆ. ಸೊ ಏನೇ ಆದರೂ ನಮ್ಮ ಒಳ್ಳೇದಕ್ಕೆ ಮಾಡ್ತಾ ಇರೋದು. ಸೊ ಅದನ್ನ ಪ್ರೋತ್ಸಾಹಿಸೋದು ನಮ್ಮ ಕರ್ತವ್ಯ ಅಷ್ಟೇ.
ಮೇಡಮ್, ದರ್ಶನ್ಗಾಗಿ ಈ ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ. ಇಷ್ಟು ವರ್ಷ ಇಲ್ಲದೆ ಇರುವಂತಹ ಪೂಜೆ ಈಗ ಯಾಕೆ ಹೊಸದಾಗಿ ದರ್ಶನ್ಗಾಗಿಯೇ ಈ ಪೂಜೆನಾ?
ಅದು ನನಗೆ ಐಡಿಯಾ ಇಲ್ಲ, ಅಷ್ಟೊಂದು ಐಡಿಯಾ ಇಲ್ಲ. ಬಟ್ ನನಗೆ ಕಾಲ್ ಮಾಡಿದಾಗ ಅವ್ರು ಹೇಳಿರೋದು ಚಿತ್ರರಂಗದ ಒಳಿತ ಒಳಿತಿಗಾಗಿ. ಆ್ಯಂಡ್ ಇವಾಗ ನಡೀರೋ ಎಲ್ಲ ಎವ್ರಿಥಿಂಗ್ ಇನ್ಕ್ಲೂಡ್ಸ್, ಎಲ್ಲನೂ ಇನ್ಕ್ಲೂಡೆಡ್ ಅಲ್ವಾ. ನಮ್ಮ ನಾವು ಎಲ್ಲೆಲ್ಲಿ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀವೋ ಅಲ್ಲಿ ಆ ಕಷ್ಟಗಳಿಂದ ಹೊರಗಡೆ ಬರಬೇಕು ಅನ್ನೋದೇ ಈ ಹೋಮ ಹವನಗಳದ್ದು ಇದು ತಾತ್ಪರ್ಯ. ಸೊ ಆದ್ರಿಂದ ಅದರಿಂದ ಹೊರಗಡೆ ಬರೋದಕ್ಕೋಸ್ಕರನೇ ಮಾಡ್ತಾ ಇರೋದು. ಅಂದರೆ ಯಾವ ಯಾರಿಗೂ ಯಾವುದೇ ರೀತಿ ಕೆಡಕಾಗದೆ, ತೊಂದರೆ ಆಗದೆ ಅವ್ರು ಮಾಡ್ತಾ ಇರೋ ಕೆಲಸದಲ್ಲಿ ಯಶಸ್ಸು ಸಿಕ್ ಸಿಗ್ಲಿ ಅಂತ.
ಯಾರಿ ಅಂದ್ರೆ ಯಾರಿಗೆ ಮೇಡಮ್, ಎಲ್ಲರಿಗೂ ಅಥವಾ ದರ್ಶನ್ನೇ ಪಾಯಿಂಟ್ ಮಾಡಿ ಪೂಜೆ ನಡೀತಿದ್ಯಾ ಅಂತ?
ಎಲ್ರಿಗೂ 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 ಇವಾಗ ದರ್ಶನ್ ಅವರು ಕಲಾವಿದರೇ ಆಗಿರೋದ್ರಿಂದ, ಇದು ಕಲಾವಿದರ ಸಂಘದ ಆಗಿರೋದ್ರಿಂದ ಎಲ್ರಿಗೂ ಒಳಿತಾಗ್ಲಿ, ಕೆಡಕಾಗದೇ ಇರಲಿ, ಯಶಸ್ಸು ಸಿಗ್ಲಿ, ಅವ್ರು ಮಾಡ್ತಿರೋ ಕೆಲಸದಲ್ಲಿ ಫಲ ಸಿಗ್ಲಿ ಅನ್ನೋದಕ್ಕೋಸ್ಕರ ಮಾಡ್ತಾ ಇರೋದು ಅಷ್ಟೆ.
ಮೇಡಮ್, ದರ್ಶನ್ ಅವರು ನಿಮ್ಮ ಜೊತೆ ಚೆನ್ನಾಗಿದ್ರು ಅಂತ ಅನ್ಕೋತೀನಿ. ಆದರೆ ದರ್ಶನ್ ಅವರ ಈ ಪರಿಸ್ಥಿತಿಗೆ ನಿಮಗೇನು ಅನ್ಸುತ್ತೆ? ಈ ಪರ ಈಗ ಅವರು ಜೈಲಲ್ಲಿದ್ದಾರೆ, ಸೊ ತುಂಬ ಉತ್ತುಂಗದ ಮಟ್ಟಕ್ಕೆ ಹೋದಂತಹ ನಟ.
ಕೇಸ್ ಇನ್ನೂ ಇದರಲ್ಲಿರೋದ್ರಿಂದ, ಜುಡಿಷಿಯಲ್ ಇದರಲ್ಲಿರೋದ್ರಿಂದ ನಾವೇನೂ ಅದ್ರ ಬಗ್ಗೆ ಮಾತಾಡೋದಕ್ಕಾಗಲ್ಲ. ಸತ್ಯ ಏನಿದ್ರು ಅವ್ರಿಗೆ ಗೊತ್ತಿರುತ್ತೆ ಅಥವಾ ಅವ್ರ ಜೊತೆ ಇದ್ದವ್ರಿಗೆ ಗೊತ್ತಿರುತ್ತೆ. ನಾವು ಹೊರಗಡೆ ನಿಂತು ಪ್ರೇಕ್ಷಕರಾಗಿ ನಾವು ಕೇಳಿರೋದನ್ನ, ಮಾತಾಡಿರೋದನ್ನ ಕೇಳಿಸ್ಕೊಂಡು ನಾವು ಜಡ್ಜ್ಮೆಂಟ್ ಕೊಡೋದಕ್ಕೆ ಯಾರೂ ಅಲ್ಲ. So it all depends on what is the reality, ಅದು ಇನ್ನೂ ಗೊತ್ತಿಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ, ನನಗೂ ಐಡಿಯಾ ಇಲ್ಲ. ಬಟ್ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ಒಂದು ಚಿತ್ರದಲ್ಲಿ ಕೆಲಸ ಮಾಡಿದ್ದೀನಿ. ಅವ್ರು ಫಸ್ಟ್ ಧಾರಾವಾಹಿ ನನ್ನ ಜೊತೆನೇ ಮಾಡಿದ್ದು. ಹಾಗಾಗಿ I have seen him grow. ಅಂದರೆ ಅವರು ಒಂದು ಸಣ್ಣ ಪಾತ್ರದಲ್ಲಿ ಬಂದು ಕ ಕೆಲಸ ಮಾಡಿರೋದ್ರಿಂದ ಹಿಡಿದು ಸೂಪರ್ ಸ್ಟಾರ್ ಆಗಿರೋದ್ವರೆಗೂ ನಾನು ನೋಡಿದ್ದೀನಿ. ಸೊ ತುಂಬ ಬೇಜಾರಾಗುತ್ತೆ ಅಷ್ಟೆ.
Thank you madam. ನೋಡಿದ್ರಲ್ಲ, ಇವಿಷ್ಟು ವಾಣಿಶ್ರೀ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ ವಿದ್ಯಶ್ರೀ, ಏಷ್ಯಾನೆಟ್ suvarna news, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.